ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನು ನಿಮ್ಮ ಕಾವ್ಯ ವಿಜಯ್. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಡೈಲಿ ಲಾಗ್ ಮಾಡೋಣ, ನನ್ನ ದಿನ ಯಾವ ರೀತಿ ಇರುತ್ತೆ ಅನ್ನೋದನ್ನು ಒಂದಷ್ಟು, ಅಂದರೆ ಫುಲ್ ಕವರ್ ಮಾಡೋದಕ್ಕಂತೂ ಆಗಲ್ಲ. ಸೊ ಒಂದಷ್ಟು ಕ್ಲಿಪ್ಸ್ನ ನಾನು ತೊಗೊಂಡಿದ್ದೀನಿ, ಅದನ್ನು ನಾನು ಈ ಒಂದು ಬ್ಲಾಗಲ್ಲಿ ನಾನು ತೋರಿಸ್ತೀನಿ. Dhuvik ಸ್ಕೂಲಲ್ಲಿ ಇವತ್ತು ಎಲಿಫೆಂಟ್ ಡೇ ಸೆಲೆಬ್ರೇಷನ್ ಇತ್ತು. ಸೊ ಹಾಗಾಗಿ ಅವನಿಗೆ ರೆಂಟ್ಗೆ ಎಲಿಫೆಂಟ್ ಡ್ರೆಸ್ನ ತೊಗೊಂಬಂದು ಅವನಿಗೆ ಹಾಕಿ ಸ್ಕೂಲ್ಗೆ ಕಳಿಸಿದ್ದೀನಿ. ಅವ್ನು ಸ್ಕೂಲ್ ಹೋಗೋಕ್ಕಿಂತ ಮೊದಲೇ ಒಂದಷ್ಟು ಕ್ಲಿಪ್ನ ಹಾಗೆ ತೊಗೊಂಡಿದ್ದೆ. ಸೊ ಅದನ್ನು ಕೂಡ ನಾನು ಈ ಒಂದು ಬ್ಲಾಗಲ್ಲೇ ಆ್ಯಡ್ ಮಾಡ್ತೀನಿ.
ವಿಡಿಯೋ ಫೋಟೋ ತೆಗಿತೀನಿ ಅಂದ್ಬಿಟ್ಟು ಬ್ಯಾಲ್ಕನಿ ಕರ್ಕೊಂಡು ಹೋದೆ ಧುವಿಕ್ನ. ಸೊ ತುಂಬಾ ಚಳಿ ಇದೆಯಲ್ಲ ಇವಾಗ ಬೆಂಗಳೂರಲ್ಲಿ ಬೇರೆ ಕ್ಲೈಮೇಟು ತುಂಬಾ ಮಳೆ ಬರ್ತಾ ಇರುತ್ತೆ. ಅದರಲ್ಲೂ ಬೆಳಗ್ಗೆನೆ ಪಾಪ ಡ್ರೆಸ್ ಹಾಕು ಅಂತಂದರೆ, ಆಚೆ ಬ್ಯಾಲ್ಕನಿಗೆ ಬಾ ಅಂತಂದರೆ ತುಂಬಾ ಚಳಿ ಇರುತ್ತೆ. ಸೊ ಹಾಗಾಗಿ ಫುಲ್ಲು ಚಳಿ ಅಂದ್ಬಿಟ್ಟು ಕೈಯೆಲ್ಲ ಫುಲ್ಲು ಮುದ್ರಕೋಬಿಟ್ಟಿದ್ದ ಹಿಂಗೆ. ಸೊ ಹಾಗೆ ಒಂದಷ್ಟು ಕ್ಲಿಪ್ಸ್ನ ತಗೊಂಡೆ ನಾನು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಬೇಗ ಬೇಗ ಬಾಯ್ ಮಾಡು. ಹಾಂ, ಬಾಯ್ ಹೇಳು ಎಲಿಫೆಂಟ್, ಬೇಗ ಬೇಗ ಹೇಳು, ಬೇಗ ಹೇಳು, ಬೇಗ ಹೇಳು, ಕ್ಲೋಸ್ ಆಯ್ತು. ಹಾಂ, ಬಾಯ್.
ಸೊ ಇವಾಗ ಟೈಮ್ ಆಗಿದೆ, ಧುವಿಗ್ನ ಕರ್ಕೊಂಬರೋ ಟೈಮ್ ಆಗಿದೆ ಟ್ವೆಲ್ ತರ್ಟಿ. ಸೊ ಹಾಗಾಗಿ ಇವಾಗ ಹೋಗಿ ನಾನು ಕರ್ಕೊಂಬರ್ತೀನಿ. ಅವನ್ನ ಕರ್ಕೊಂಬಂದು ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನನ್ನ ಜೊತೆ. ಧುವಿ ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ಆಚೆ ತಿಂಡಿ ಜಾಸ್ತಿ ಆಗಿತ್ತು ಅವನಿಗೆ. ಮತ್ತು ಆಚೆಯಿಂದ ಆರ್ಡ್ರ್ ಮಾಡಿ ತಿನ್ನೋದು ಇದೆಲ್ಲ ನಮ್ಮದು ಜಾಸ್ತಿ ಈ ಥರ. ಸೊ ಹಾಗಾಗಿ ಅವ್ನು ಯಾವಾಗಲೂ ಆಚೆದೇ ಕೇಳೋನು, ಇಲ್ಲ ಅಂಗಡಿ ತಿಂಡಿಗಳನ್ನ ಕೇಳೋನು, ಸ್ನ್ಯಾಕ್ಸು ಅದು ಇದು. ಸೊ ಊಟನೇ ಬಿಟ್ಬಿಟ್ಟಿದ್ದ. ಇವಾಗ ಇವಾಗ ಏನಪ್ಪ ಅಂತ ಅಂದರೆ ಅವ್ನ ಫ್ರೆಂಡ್ ಮನೆಗೆ ಹೋಗ್ತಾನೆ. ಅವ್ನ ಫ್ರೆಂಡ್ ಮನೆಗೆ ಹೋದರೆ ಅಲ್ಲಿ ಇಬ್ರಿಗೂ ಕೈ ತುತ್ತು ಕೊಡ್ತಾರೆ ಅವರು. ಸೊ ಹಾಗಾಗಿ ಹೊಟ್ಟೆ ತುಂಬ ತಿಂದು ಬರ್ತಾನೆ. ನಮ್ಮ ಮನೆಯಲ್ಲಿ ಏನಾದರೂ ತಿನ್ನೋ ಅಂತ ಅಂದರೆ ಎರಡು ತುತ್ತು ತಿಂದ್ಬಿಟ್ಟು ಸಾಕು ಮಮ್ಮಿ ನನಗೆ ಅಂತ ಹೇಳ್ಬಿಡ್ತಾನೆ.
ಹೋಗ್ತೀನಾ? ಏ ಬೇಡ ಬಿಡು, ಬೇಡ ಬಿಡು ದುವಿ, ಅವ್ರು ಸಂಜೆ ಎಲ್ಲ ಹೋಗ್ಬೇಕಂತೆ ಬಿಡು.
ಆದರೆ ಜೊತೆಯಲ್ಲಿ ಕುತ್ಕೊಂಡು ಮಕ್ಕಳು ಮಕ್ಕಳು ತಿನ್ನಬೇಕಾದ್ರೆ ಹೊಟ್ಟೆ ತುಂಬ ಊಟ ತಿಂತಾರೆ. ಸೊ ಹಾಗಾಗಿ ನಾನು ಅವ್ರ ಮನೆಗೇನೆ ಕಳಿಸ್ತೀನಿ, ಅವ್ರೇನೂ ಅನ್ಕೊಳ್ಳೋದಿಲ್ಲ, ನಾವು ಕೂಡ ಏನೂ ಅನ್ಕೊಳ್ಳೋದಿಲ್ಲ. ಅವರು ನಮ್ಮ ಮನೆಗೆಲ್ಲ ಕಳಿಸ್ತಾರೆ ಅವನ್ನ ಆಟ ಆಡೋದಕ್ಕೆ, ನಾವು ಕೂಡ ಅವ್ರ ಮನೆಗೆಲ್ಲ ಕಳಿಸ್ತಾ ಇರ್ತೀವಿ.
ಅಯ್ಯೋ ಏನ್ ಕಡ್ಕೋತೀಯ, ಹೋಗೋ ಸಾಕು.
ಸೊ ತುಂಬಾ ಕ್ಲೋಸ್ ಇದ್ದಾರೆ ಇವರಿಬ್ರು. ಸೊ ಹಾಗಾಗಿ ತುಂಬ ಕಿತ್ತಾಡೋದಿಲ್ಲ, ಏನಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿರ್ತಾರೆ. ಸೊ ಅವ್ರ ಮನೇಲಿ ನಮ್ಮ ಮನೇಲಿ ಎರಡು ಕಡೆನೂ ಕೂಡ ಇರ್ತಾರೆ. ನಮ್ಮ ಮನೇಲಿ ಜಾಸ್ತಿ ನಾವು ನಾನ್ ವೆಜ್ ಮಾಡ್ತೀವಿ, ಬಟ್ ಧುವಿಕಿಗೆ ನಾನ್ ವೆಜ್ ಅಷ್ಟು ಇಷ್ಟ ಆಗಲ್ಲ. ಬಟ್ ಅವ್ನ ಫ್ರೆಂಡ್ ವೆಜಿಟೇರಿಯನ್ನು, ಬಟ್ ಅವ್ರ ಮನೇಲಿ ಇಷ್ಟ ಆಗುತ್ತೆ ಅವನಿಗೆ. ಅವರು ವೆಜ್ಜೇ ಮಾಡೋದು, ಅನ್ನ ಸಾಂಬಾರು ಈ ರೀತಿ. ಬಟ್ ಅವ್ನಿಗೆ ತುಂಬಾ ಇಷ್ಟ ಆಗುತ್ತಂತೆ, ನನಗೆ ಅನ್ನ ಸಾಂಬಾರೇ ಬೇಕು ಅಂತ ಹೋಗಲ್ಲಿ ತಿಂತಾನೆ. ನಾವು ನಾನ್ ವೆಜ್ ಮಾಡಿದ್ರೆ ಇಲ್ಲಷ್ಟು ತಿನ್ನೋದಿಲ್ಲ. ನಮ್ಮ ಮನೆಯಲ್ಲಿ ಇವನೊಬ್ಬನೇ ವೆಜ್ ಅಂತ ಕೇಳೋದು. ನಮ್ಮ ಮನೇಲಿ ಎಲ್ರಿಗೂ ಕೂಡ ನಾನ್ ವೆಜ್ ತುಂಬ ಇಷ್ಟ, ಬಟ್ ಇವನೊಬ್ಬನೇ ಯಾವಾಗಲೂ ವೆಜ್ಜು ವೆಜ್ಜು ಅಂತ ಇರ್ತಾನೆ. ಸೊ ಹಾಗಾಗಿ ಅವ್ರ ಮನೆಗೇನೆ ಕಳಿಸ್ಬಿಡ್ತೀನಿ, ತಿನ್ಕೊಂಬರ್ತಾನೆ ಆರಾಮಾಗಿ ಹೊಟ್ಟೆ ತುಂಬ. ನೋಡಿ, ಅಪಾರ್ಟ್ಮೆಂಟಲ್ಲಿ ಮನೆ ತಗೊಂಡ್ರೆ ಈ ರೀತಿ ಯಾವಾಗಲೂ ಪ್ಯಾಚಪ್ ಮಾಡಿಸ್ತಾನೆ ಇರಬೇಕು. ಇದಾಗಲೇ ಟೂ ಟೈಮ್ಸ್ ಮಾಡಿಸ್ತಾ ಇದ್ದೀವಿ. ಬಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಗಿದೆ ಈ ಮನೆಗೆ. ಒಂದು ಚೇರು ಟೇಬಲ್ ಏನೇ ತಗ್ಲಿಸಿದ್ರು ಗೋಡೆ ಅಲ್ಲಲ್ಲೇ ಒಡೆದೋಗ್ತಾ ಇರುತ್ತೆ. ಮತ್ತೆ ಶೀತ ಎಲ್ಲ ಇಟ್ಕೊಂಡು ಕೆಳಗಡೆ ನೀವು ನೋಡ್ಬೋದು, ಎಲ್ಲ ಚಕ್ಲಿಕೆ ತರ ಗೋಡೆ ಎಲ್ಲ ಎದ್ದೇಳ್ತಾ ಇದೆ. ಇದೆಲ್ಲ ಗಾಳಿಗೆ ಬ್ಯಾಲ್ಕನಿ ಡೋರು, ರೂಮ್ ಡೋರ್ ಎಲ್ಲ ಡಬ್ ಡಬ್ ಅಂತ ಹಾಕೊಂಡು ಹಾಕೊಂಡು ಎಲ್ಲ ಡೋರ್ ಸೈಡೆಲ್ಲ ಒಡೆದೋಗ್ಬಿಟ್ಟಿದೆ. ನಮಗಂತೂ ಸಾಕಾಗೋಗಿದೆ ನಿಜವಾಗ್ಲೂ. ಬಂದು ಈ ರೀತಿ ಪ್ಯಾಚಪ್ ಮಾಡಿ ಹೋಗ್ತಾರೆ ಒಂದು ಮೆಸೇಜ್ ಹಾಕಿದರೆ.
ನಾವು ಮೊದಲೆಲ್ಲ ಅಪಾರ್ಟ್ಮೆಂಟಲ್ಲೆಲ್ಲ ಇದ್ದೀವಿ, ಬಟ್ ಈ ರೀತಿ ಗೋಡೆ ಕಿತ್ತೋಗೋದು, ಈ ರೀತಿ ಯಾವುದೇ ರೀತಿ ಪ್ರಾಬ್ಲಮ್ನ ನಾವು ಫೇಸ್ ಮಾಡಿಲ್ಲ ಯಾವುದೇ ಅಪಾರ್ಟ್ಮೆಂಟಲ್ಲೂ ಕೂಡ. ಶೀತ ಹಿಡಿಯೋದು, ಈ ರೀತಿ ಗೋಡೆ ಎಲ್ಲ ಇದಾಗೋದೆಲ್ಲ ನೋಡಿದ್ದೀವಿ. ಬಟ್ ಈ ರೀತಿ ಗೋಡೆ ಫುಲ್ ಕಿತ್ತೋಗಿರೋದು ಈ ರೀತಿ ಯಾವುದೂ ಇರಲಿಲ್ಲ. ಸ್ವಂತಕ್ಕೆ ಅಂತ ತೊಗೊಂಡಿದ್ದೀವಿ, ಇಲ್ಲಿ ನೋಡಿದರೆ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾ ಇದೆ. ತುಂಬಾ ಬೇಜಾರಾಗುತ್ತೆ ಒಂದೊಂದ್ಸಲ. ಅಪಾರ್ಟ್ಮೆಂಟಲ್ಲಿ ತಗೋಬಾರ್ದಿತ್ತೇನೋ ಅಂತ ಅನಿಸುತ್ತೆ, ಬಟ್ ಮಕ್ಳಿಗೋಸ್ಕರ ಕಾಂಪ್ರಮೈಸ್ ಆಗಲೇಬೇಕು.
ಬಟ್ ನೀವೇನೇ ಹೇಳಿ, ಸೈಟಲ್ಲಿ ಮನೆ ಕಟ್ಟೋದು ಬೆಸ್ಟು. ಕಣ್ಮುಂದೆ ನಮ್ಮ ಮುಂದೆ ಯಾವ್ಯಾವ ಮೆಟೀರಿಯಲ್ ಹಾಕ್ತಾರೆ, ಏನೇನು ಹಾಕ್ತಾರೆ ಅನ್ನೋದು ಗೊತ್ತಿರುತ್ತೆ. ಬಟ್ ಇವರು ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ, ಏನು ಮೆಟೀರಿಯಲ್ ಹಾಕಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಸೊ ಅಲ್ಲಿ ಹೋಗಿ ಇದ್ಮೇಲೆ ಗೊತ್ತಾಗೋದು ಏನೇನೆಲ್ಲ ಪ್ರಾಬ್ಲಮ್ಸ್ಗಳು ಬರುತ್ತೆ ಅಂತ. ಸೊ ನಾನು ನಿಮಗೆಲ್ಲ ಸಜೆಸ್ಟ್ ಮಾಡೋದು ಏನಂದರೆ,
ಈ ರೀತಿ ಕಟ್ಟಿರೋ ತಗೊಳ್ಳೋದಕ್ಕಿಂತ ಲೇಟ್ ಆದರೂ ಪರವಾಗಿಲ್ಲ, ಮುಂದೆ ನಿಂತು
ಮನೇನ ಕಟ್ಸೋದು ಬೆಸ್ಟ್ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನನಗಂತೂ ಈ ರೀತಿ ಅಪಾರ್ಟ್ಮೆಂಟು ಕಟ್ಟಿರೋ ಮನೆಗಳಿದು ಯಾವುದು ಕೂಡ ಅಷ್ಟು ಇಷ್ಟ ಆಗೋದಿಲ್ಲ. ಸೈಟಲ್ಲಿ ಡೂಪ್ಲೆಕ್ಸ್ ಮನೆ ಕಟ್ಕೊಂಡು ಸೆಟ್ಲ್ ಆಗಬೇಕು, ಈ ರೀತಿ ನನಗೆ ಆಸೆ ಇದ್ದಿದ್ದು. ವಿಜಯ್ಗೂ ಡೂಪ್ಲೆಕ್ಸ್ ಮನೆ ಕಟ್ಟಬೇಕನ್ನೋದು ಆಸೆ ಇದೆ. ಬಟ್ ಏನಂದರೆ ಮಕ್ಕಳು ದೊಡ್ಡವರಾಗೋ ತನಕ ಅಪಾರ್ಟ್ಮೆಂಟ್ ಬೆಸ್ಟು, ಎಲ್ಲ ಅಮ್ಯುನಿಟೀಸು ಎಲ್ಲದೂ ಕೂಡ ಸಿಗುತ್ತೆ, ಅವ್ರಿಗೆ ಸೆಕ್ಯೂರಿಟಿ ಇರುತ್ತೆ ಅಂದ್ಬಿಟ್ಟು ಈ ರೀತಿ ನಾವು ಪ್ಲಾನ್ ಮಾಡಿದ ಅಷ್ಟೇ. ಈ ರೀತಿ ಪ್ರಾಬ್ಲಮ್ಸ್ನ ನೀವು ಯಾರ್ಯಾರೆಲ್ಲ ಫೇಸ್ ಮಾಡ್ತಾ ಇದ್ದೀರಿ ಅಂತ ಕಮೆಂಟ್ ಮಾಡಿ ನನಗೆ. ವಿಜಯ್ ಹತ್ರ ಹೇಳಿ ದೊಡ್ಡದಾಗಿ ಕೊಕುಂಬರ್ನ ತರಿಸಿ ಇಟ್ಕೊಂಡಿರ್ತೀನಿ, ವೆಯ್ಟ್ ಲಾಸ್ಗೆಲ್ಲ ಹೆಲ್ಪ್ ಮಾಡುತ್ತೆ ಅಂದ್ಬಿಟ್ಟು. ನೀವು ನೋಡಿ ಅಲ್ಲಿ ಸಿಪ್ಪೆ ಎಲ್ಲ ಒಣಗೋಗ್ಬಿಟ್ಟಿದೆ ಇಟ್ಟು ಇಟ್ಟು. ತರದೇ ಇದ್ದಾಗ ಬೈತಾ ಇರ್ತೀನಿ, ನೀನು ತೊಗೊಂಬಂದಿಲ್ಲ ಕುಕುಂಬರ್ನ ಅಂತ. ತಂದು ಕೊಟ್ಟರೆ ಅದು ತಿನ್ನೋದೇ ಇಲ್ಲ, ಅಲ್ಲೇ ಇಟ್ಟು ಇಟ್ಟು ಈ ರೀತಿ ಆಗಿಬಿಟ್ಟಿರುತ್ತೆ. ಫ್ರೂಟ್ಸ್ಗಳನ್ನೂ ಕೂಡ ಹಂಗೆ ಮಾಡ್ತೀನಿ, ತರಿಸಿ ತರಿಸಿ ಇಟ್ಕೋತೀನಿ. ಮಕ್ಕಳು ಜಾಸ್ತಿ ಫ್ರೂಟ್ಸ್ ತಿನ್ನಲ್ಲ, ಎಷ್ಟು ಫೋರ್ಸ್ ಮಾಡಿದ್ರು ಅವರು ತಿನ್ನಲ್ಲ. ಅವರು ಜಾಸ್ತಿ ಜಂಕ್ ಫುಡ್ ಈ ಥರದೇ ಮಕ್ಳುಗಳು ಇಷ್ಟಪಡ್ತಾರೆ. ಎಷ್ಟು ಅವಾಯ್ಡ್ ಮಾಡೋಕೆ ನೋಡ್ತೀನಿ ಜಂಕ್ ಫುಡ್ನ, ಬಟ್ ಆಚೆದೇ ಬೇಕು ಅಂತ ಅಂತಾರೆ. ಈ ಥರ ವೆಜಿಟೇಬಲ್ಸು ಫ್ರೂಟ್ಸು ಈ ರೀತಿ ತಿನ್ನೋದಕ್ಕೆ ಇಷ್ಟಪಡಲ್ಲ. ನಾನು ಇದು ಫ್ರೂಟ್ಸ್ ವೆಜಿಟೇಬಲ್ಸ್ ತಿನ್ನಲಿ ಅಂತಲೇ ತರಿಸ್ತೀನಿ ವಿಜಯ್ ಹತ್ರ, ಬಟ್ ಅವರು ತಿನ್ನೋದೇ ಇಲ್ಲ. ಆದಷ್ಟು ಟ್ರೈ ಮಾಡೋಣ, ಮಕ್ಳಿಗೆ ಡೈಲಿ ಒಂದೊಂದಾದರೂ ಕಟ್ ಮಾಡಿ ಕೊಡೋಣ ಅಂತ. ಆ ತರಿಸಿ ತರಿಸಿ ಹಿಂಗೇನೆ ಇಟ್ಟು ಇಟ್ಟು ಎಲ್ಲ ಹಾಳು ಮಾಡಿಬಿಡ್ತೀನಿ, ಕೆಟ್ಟೋಗ್ಬಿಡ್ತವೆ, ಎಸೆಯೋದು ಈ ರೀತಿ ಎಲ್ಲ ಮಾಡ್ತೀನಿ. ಸೊ ಆ ರೀತಿ ಮಾಡೋದು ಬೇಡ, ಆದಷ್ಟು ಆಚೆ ಫುಡ್ನೆಲ್ಲ ಕಂಟ್ರೋಲ್ ಮಾಡಿ ಈ ರೀತಿ ವೆಜಿಟೇಬಲ್ಸು ಫ್ರೂಟ್ಸ್ನ ಕೊಡೋಣ ಅಂದ್ಬಿಟ್ಟು ಇತ್ತೀಚೆಗೆ ಆವಾಗವಾಗ ಮಕ್ಳಿಗೆ ಕಟ್ ಮಾಡಿಕೊಡೋದು ಈ ರೀತಿ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಅವರು ಬೈತಾ ಇದ್ರು, ನೋಡು ತೊಗೊಂಬರ್ಲಿಲ್ಲ ಅಂದರೆ ಬೈತೀಯ, ತೊಗೊಂಬಂದರೆ ಅಲ್ಲೇ ಇರುತ್ತೆ, ತಿನ್ನೋದೇ ಇಲ್ಲ ನೀನು ಅಂತ. ಸೊ ಹಾಗಾಗಿ ತಿನ್ನೋಣ ಕುಕುಂಬರ್ನ ಅಂದ್ಬಿಟ್ಟು ಸಿಪ್ಪೆ ಎಲ್ಲ ತೆಗಿತಾ ಇದೆ. ನೀವಿಲ್ಲಿ ನೋಡ್ಬೋದು, ಸಿಪ್ಪೆ ತೆಗಿಯೋದನ್ನ ನಾನು ಡಿಯೋಡ್ ಆ್ಯಪ್ ಆ್ಯಪಿಂದ ತರಿಸಿದ್ದು. ಅದನ್ನು ಒಂದು ಮಿನಿ ಲಾಗ್ ಮಾಡಿ ಹಾಕಿದೆ, ಏನೇನೆಲ್ಲ ಐಟಮ್ಸ್ ತರಿಸಿದೆ ಅಂತ. ಅದಾದಮೇಲೆ ಒಂದು ಲೆಂತಿ ವಿಡಿಯೋನೂ ಕೂಡ ನಾನು ಮಾಡಿ ಹಾಕಿದೆ, ಡಿಯೋಡ್ ಆ್ಯಪಿಂದ ಎಷ್ಟು ಚೀಪೆಸ್ಟಲ್ಲಿ ನಾನು ಪ್ರಾಡಕ್ಟ್ಗಳನ್ನ ಕಿಚನ್ಗೆಲ್ಲ ತರಿಸಿದ್ದೀನಿ ಮನೆಗೆಲ್ಲ ಅಂತ. ಸೊ ನೀವೇನಾದರೂ ಅದೊಂದು ಲಾಗ್ನ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನೋಡಿ, ನನ್ನ ಒಂದು ಅಕೌಂಟಲ್ಲೇ ಸಿಗುತ್ತೆ ನಿಮಗೆ, ಯೂಟ್ಯೂಬ್ ಚಾನಲಲ್ಲೇ.
ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ನಮ್ಮ ಬೆಂಗಳೂರಲ್ಲಿ ಯಾವ ರೀತಿ ವೆದರ್ ಇದೆ ಅಂತ. ಮಳೆ ಬರ್ತಾ ಇರುತ್ತೆ ಮತ್ತು ಫುಲ್ಲು ಚಳಿ ಚಳಿ ಥರ ಇದೆ. ಸೊ ಈ ವೆದರಲ್ಲಿ ನೀರು ಕುಡಿಬೇಕಂದ್ರೇ ಆಗಲ್ಲ. ನಾನು ಮೊದಲೇ ಸ್ವಲ್ಪ ನೀರು ಕುಡಿಯೋದು ಕಮ್ಮಿನೇ, ಅದಕ್ಕೇ ಈ ರೀತಿ ಏನಾದರೂ ಸೌತೆಕಾಯಿ ಎಲ್ಲ ತಿಂತಾ ಇದ್ದರೆ ಸೌತೆಕಾಯಿನಲ್ಲಿರುವಂಥ ನೀರಿನ ಅಂಶನಾದರೂ ನನ್ನ ಬಾಡಿಲಿ ಸೇರ್ಕೊಳ್ಳುತ್ತೆ, ಅದರಿಂದನಾದರೂ ನೀರು ಹೋಗುತ್ತೆ ನನ್ನ ಬಾಡಿಗೆ ಅಂದ್ಬಿಟ್ಟು ಸೊ ನಾನು ತಿನ್ನೋದಕ್ಕೆ ಟ್ರೈ ಮಾಡ್ತೀನಿ. ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ದಿನಕ್ಕೊಂದು ಸೌತೆಕಾಯಿ ತಿನ್ಕೊಂಬಂದರೆ ವೆಯ್ಟ್ ಲಾಸು ಕೂಡ ಆಗುತ್ತೆ. ಸೊ ಆಮೇಲೆ ಮೊಟ್ಟೆನೂ ಕೂಡ ನಾನು ಇಲ್ಲಿ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೆ. ಸೊ ಹಾಗೆ ಅದಕ್ಕೆ ಪೆಪ್ಪರ್ ಪೌಡ್ರ್ ಏನಾದರೂ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಆಮೇಲೆ ನಾನು ಮೊಟ್ಟೆ ಸಿಪ್ಪೆ ಇದೆಲ್ಲ ತೆಗಿಯೋದು ನೋಡಿಬಿಟ್ಟು ನಮ್ಮಪ್ಪನೂ ಕೂಡ ಮಮ್ಮಿ ನಾನು ಸ್ಯಾಂಡ್ವಿಚ್ ಮಾಡ್ಕೋತೀನಿ ಅಂತ ಅಂದ. ನಾನು ಹೇಳ್ದೆ ಬಾಯ್ಲ್ ಎಗ್ ಇರೋದು ಕೊಣೋ, ಹೇಗೋ ಮಾಡ್ತೀಯಾ ಅಂತ. ಇಲ್ಲ ಬ್ರೆಡ್ ಇದೆಯಾ ನೋಡು ನಾನು ಮಾಡ್ಕೊತೀನಿ ಅಂತ. ಅವನು ಏನಾದರೂ ಸ್ಯಾಂಡ್ವಿಚ್ಚು ಇಲ್ಲ ಮ್ಯಾಗಿ ನೂಡಲ್ಸ್ ಈ ರೀತಿ ಸಿಂಪಲ್ ಸಿಂಪಲ್ ಕುಕ್ಕೆಲ್ಲ ಮಾಡ್ಕೊತಾ ಇರ್ತಾನೆ. ನಮ್ಮ ಹತ್ರ ಏನು ಕೇಳೋದಿಲ್ಲ, ಅವ್ನಿಗೇನಾದರೂ ಹೊಟ್ಟೆ ಹಸಿವು ಆದರೆ ಈ ರೀತಿ ಎಲ್ಲ ಮಾಡ್ಕೊತಾ ಇರ್ತಾನೆ.
ಏನು ಬಾಯ್ಲ್ ಅಂದರೆ
ಬಾಯ್ಲು ಬಾಯ್ಲ್ ಜೊತೆಗೆ ಅದು ತಿಂತೀಯಾ?
ಇದು ಸ್ಯಾಂಡ್ವಿಚ್ ಥರ. ಅನ್ಫಾರ್ಚುನೇಟ್ಲಿ ಮೂರೇ ಇರೋದು.
ಆ್ಯಕ್ಚುಲಿ ಬ್ರೆಡ್ ಬಂದು ಖಾಲಿ ಆಗಿತ್ತು, ಮೂರು ಪೀಸ್ ಇತ್ತು ಅಷ್ಟೇ. ಅದು ಒಂದು ದಪ್ಪ ಬ್ರೆಡ್ ಇರುತ್ತಲ್ಲ, ಮೇಲ್ಗಡೆದು ಅಥವಾ ಕೆಳಗಡೆದು ದಪ್ಪ ಬ್ರೆಡ್ಡು, ಅದೊಂದು ಪೀಸ್ ಇತ್ತು. ಅದು ಬಿಟ್ಟರೆ ಇನ್ನೊಂದೆರಡು ಬ್ರೆಡ್ ಸ್ಲೈಸ್ ಇತ್ತು ಅಷ್ಟೇ, ಜಾಸ್ತಿ ಇರಲಿಲ್ಲ. ಬಟ್ ಎರಡು ಇದೆಯಲ್ಲ ಅದರಲ್ಲೇ ನಾನು ಸ್ಯಾಂಡ್ವಿಚ್ ಮಾಡ್ಕೊತೀನಿ, ಎರಡು ಸಾಕು ನನಗೆ. ಇನ್ನೊಂದು ದಪ್ಪ ಬ್ರೆಡ್ ನಾನು ತಿನ್ನಲ್ಲ ಬೇಡ ಅಂತ ಅಂದ. ದುವಿಕು ಕೂಡ ಆಮೇಲೆ ಇಲ್ಲ ನನಗೂ ಬೇಕು ಅಂತ ಅಂತ ದಪ್ಪ ಬ್ರೆಡ್ಡು ದುವಿಕಿಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಸೊ ನೀವು ಇಲ್ಲಿ ನೋಡ್ಬೋದು, ಎಗ್ ಕಟರು ಕೂಡ ನಾನು ಡಿಯೋಡ್ ಆ್ಯಪಿಂದ ತರಿಸಿದ್ದು. ತುಂಬ ಚೀಪ್ ರೇಟಲ್ಲಿ ಇವೆಲ್ಲ ಸಿಕ್ತು ನನಗೆ. Twenty five, forty, thirty rupees ಈ ರೀತಿ ರೇಂಜಲ್ಲೇ ಇದೆ. ಅದರಲ್ಲಿ ಎಲ್ಲದು ಕೂಡ ಕಿಚನ್ಗೆ ಬೇಕಾಗುವಂಥ ಪ್ರಾಡಕ್ಟ್ಸ್ ಎಲ್ಲದೂ ಕೂಡ. ಸೊ ಇದನ್ನು ಕೂಡ ಅದರಲ್ಲೇ ತರಿಸಿದ್ದು. ಇದು ಒಂದು ಮಿನಿ ಲಾಗ್ ಮಾಡಾಕಿದೆ ಇದೆಲ್ಲ ತರಿಸಿದಾಗ. ಆಮೇಲೆ ಇನ್ನೊಂದಷ್ಟು ಜಾಸ್ತಿ ಪ್ರಾಡಕ್ಟ್ಸ್ನೆಲ್ಲ ತರಿಸಿದೆ, ಆವಾಗ ಲೆಂತಿ ವಿಡಿಯೋ ಮಾಡಿದ್ದೀನಿ. ನನ್ನ ಅಕೌಂಟಲ್ಲಿ ಎರಡೂ ಕೂಡ ನಿಮಗೆ ಸಿಗುತ್ತೆ, ನೀವು ಹೋಗಿ ಸರ್ಚ್ ಮಾಡಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿದೆ. ಮನೆಗೆ ಬೇಕಾಗುವಂಥವು ಮತ್ತು ನಮಗೆ ಬೇಕಾಗುವಂಥ ಪ್ರಾಡಕ್ಟ್ಸ್ಗಳು ಎಲ್ಲದೂ ಕೂಡ ಅಫೋರ್ಡಬಲ್ ಇದೆ. ಸೊ ನಾನು ಲಿಂಕ್ನೂ ಕೂಡ ಆ ಒಂದು ಲಾಗಲ್ಲೇ ನಾನು ಶೇರ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ, ಲಿಂಕ್ನೂ ಕೂಡ ನೀವು ತಗೊಂಡು ಡೌನ್ಲೋಡ್ ಮಾಡ್ಕೋಬೋದು. ಆ ಒಂದು ಆ್ಯಪನ್ನು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಎಗ್ಗೆಲ್ಲ ಕಟ್ ಮಾಡಿದೆ ಅಂತ. ಸೊ ಇಲ್ಲಿ ವಿಡಿಯೋ ಅಷ್ಟು ಕ್ಲಾರಿಟಿ ಬಂದಿಲ್ಲ, ಏನಕ್ಕೆ ಅಂದರೆ ಅದನ್ನು ಕೂಡ ಹೇಳ್ತೀನಿ. ದುವಿ ಕೂಡ ಅಲ್ಲೇ ಇದ್ದ, ಅಪ್ಪು ಕೂಡ ಅಲ್ಲೇ ಇದ್ದ. ಅಪ್ಪು ಕೈಲಿ ವಿಡಿಯೋ ಮಾಡೋದಕ್ಕೆ ಅಂತ ಬಿಟ್ಟಿದ್ದೆ. ದುವಿ ಕೂಡ ಅಲ್ಲಿ ತರಲೆ ಮಾಡ್ತಾ ಇದ್ದ ಏನೇನೋ, ಮತ್ತೆ ಅವನ ಹತ್ರ ಫೋನ್ ಕಿತ್ಕೊಳ್ಳೋಕೆಲ್ಲ ಟ್ರೈ ಮಾಡ್ತಾ ಇದ್ದ. ಮತ್ತೆ ನಾನೇನಾದರೂ ಮಾಡ್ತಿದ್ರೆ ಅಲ್ಲಿ ಬಂದು ತೊಂದರೆ ಕೊಡೋದು ಈ ರೀತಿ ಎಲ್ಲ ಮಾಡ್ತಾ ಇದ್ದ. ಸೊ ಹಾಗಾಗಿ ಅವನ ಅಪ್ಪನೂ ಅಷ್ಟು ವಿಡಿಯೋ ಕ್ಲಿಯರಾಗಿ ಇಟ್ಕೊಂಡಿಲ್ಲ, ಮತ್ತು ಕ್ಲಾರಿಟಿನೂ ಅಷ್ಟು ನೋಡ್ಕೊಂಡಿಲ್ಲ ಅವನು. ಸೊ ಆ ರೀತಿ ಆಗಿದೆ ವಿಡಿಯೋ ಇದು ಬಂದು. ಸೊ ನಾನು ಇಲ್ಲೆಲ್ಲ ಅರೇಂಜ್ ಮಾಡ್ತಾಯಿದ್ದೆ ಪ್ಲೇಟ್ಗೆ, ನೀವು ನೋಡ್ಬೋದು. ಸುಮ್ಮನೆ ಏನು ಅರೇಂಜ್ ಮಾಡಿ ತಿನ್ನೋ ಅಂಥದ್ದೇನಿಲ್ಲ, ಬಟ್ ಏನಂದರೆ ಸುಮ್ಮನೆ ಹಾಗೆ ಪ್ಲೇಟ್ ಸರ್ವ್ ಮಾಡೋದಕ್ಕೆ ಸೊ ಆ ರೀತಿ ಮಾಡ್ಕೊತಿದ್ದೆ. ಆ ಕಡೆ ಎಗ್ಗೆಲ್ಲ ಸ್ಲೈಸ್ ಏನಿಟ್ಟಿದ್ದೀನಿ, ಸೊ ಅದನ್ನು ಅವನು ಬ್ರೆಡ್ ಜೊತೆಗೆ ಸ್ಯಾಂಡ್ವಿಚ್ ಮಾಡ್ಕೋತೀನಿ ಅನ್ನಲ್ಲ, ಸೊ ಅದಕ್ಕೆ ಇಟ್ಬಿಟ್ಟೆ. ಇನ್ನು ಸೌತೆಕಾಯಿ ಮತ್ತು ಈ ಥರ egg cutter, two types egg cutter ಇತ್ತಲ್ಲ, ಟೂ ಟೈಪ್ಸ್ ಕಟ್ ಮಾಡಿದೆ. ಸೊ ಈ ರೀತಿದೆಲ್ಲ ಇಲ್ಲಿ ಇಟ್ಕೊಂಡಿದ್ದೆ ನಾನು ಮತ್ತು ದುವಿ ತಿನ್ನೋದಕ್ಕೆ ಅಂದ್ಬಿಟ್ಟು. ಅಪ್ಪು ಬ್ರೆಡ್ ಸ್ಲೈಸ್ಗೆ ಸಾಸು ಮತ್ತು ಮೇನೀಸ್ ಎಲ್ಲ ಹಾಕ್ಕೊಂಡು ಹಚ್ಚುತ್ತಾ ಇದ್ದಾನೆ ಬ್ರೆಡ್ಗೆಲ್ಲ, ನೀವಿಲ್ಲಿ ನೋಡ್ಬೋದು. ಅದ್ರ ಮೇಲ್ಗಡೆ ಚೀಸ್ನ ತಗೊಂಡು ಕಟ್ ಮಾಡಿ ಹಾಕಿದ್ದಾನೆ, ಲೆಂತ್ ಲೆಂತಾಗೆ ಕಟ್ ಮಾಡಿದ್ದಾನೆ, ನೀವು ಇಲ್ಲಿ ನೋಡ್ಬೋದು. ಅದನ್ನು ಮೈಕ್ರೋವೇವ್ನಲ್ಲಿ ಬಿಸಿ ಆಗೋದಕ್ಕೆ ಇಡ್ತೇನೆ, ಅದೆಲ್ಲ ಚೀಸೆಲ್ಲ ಮೆಲ್ಟ್ ಆಗುತ್ತಲ್ಲ. ಸೊ ಹಾಗಾಗಿ ಅವನು ನನಗೆ ಬೈತಾ ಇದ್ದ, ಮಮ್ಮಿ ವೀಡಿಯೋ ಮಾಡಬೇಡ ಮಮ್ಮಿ ನೀನು ಅಂತ. ಅವನು ಏನಪ್ಪ ಅಂತ ಅಂದರೆ ಇಂಥ ಚಳಿನಲ್ಲೂ ಅವ್ನು ಬನಿಯನ್ ಹಾಕ್ಕೊಂಡಿರ್ತಾನೆ. ಮನೇಲಿ ನಾನು ಎಷ್ಟೊಂದು ಸಲ ಹೇಳಿದ್ದೀನಿ ಟೀ ಶರ್ಟ್ ಹಾಕೊಳ್ಳೋ ಅಂದರೆ, ಆಚೆ ಆಟ ಆಡೋಕೆ ಹೋದರೆ ಅಷ್ಟೇ ಟೀ ಶರ್ಟ್ ಹಾಕೋತಾನೆ, ಮನೇಲಿದ್ದರೆ ಬನಿಯಾನು ಚಡ್ಡಿಲೇ ಇರ್ತಾನೆ. ಸೊ ಹಾಗಾಗಿ ಮಮ್ಮಿ ನಂದು ವೀಡಿಯೋ ಮಾಡಬೇಡ, ನಾನು ಬನಿಯನಲ್ಲಿ ಇದ್ದೀನಿ, ವೀಡಿಯೋ ಮಾಡಬೇಡ, ಇದು ಅಪ್ಲೋಡ್ ಮಾಡಿದರೆ ನೋಡು ನಾನು ಡಿಲೀಟ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದ. ಬಟ್ ಸ್ವಲ್ಪ ಬಂದುಬಿಟ್ಟಿದೆ ಬನಿಯನ್ದೆಲ್ಲ ಒಂದು. ಸೊ ಏನಾಗಲ್ಲ ಅಂದ್ಕೊಂಡು ಅಪ್ಲೋಡ್ ಮಾಡಿದ್ದೀನಿ, ಹಾಕಿದ್ದೀನಿ, ಏನೂ ಮಾಡೋದಕ್ಕಾಗಲ್ಲ ಅಂತ. ಸೊ ಚೀಸೆಲ್ಲ ಮೆಲ್ಟ್ ಆಯ್ತಲ್ಲ, ಮೈಕ್ರೋನಲ್ಲಿ ಬಿಸಿ ಮಾಡಿ. ಸೊ ಅದಾದಮೇಲೆ ಅದ್ರ ಮೇಲ್ಗಡೆ ಎಗ್ನ ಹಾಕಿದ್ದಾನೆ. ಸ್ಯಾಂಡ್ವಿಚ್ ಅಥವಾ ಬರ್ಗರ್ ರೀತಿ ಮಾಡಿಕೊಂಡು ತಿಂತಾ ಇದ್ದಾನೆ. ಸೊ ಸೌತೆಕಾಯಿ ಇದೆಲ್ಲ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬಟ್ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಟ್ಟಿದ್ರೆ ಅವ್ನಿಗಿನ್ನೂ ಚೆನ್ನಾಗಿರ್ತಿತ್ತು. ಬಟ್ ಅವನು ಸೌತೆಕಾಯಿನೂ ಬೇಡ ಏನೂ ಬೇಡ ಅಂದ್ಬಿಟ್ಟು ಬರೀ ಎಗ್ ಮತ್ತು ಬ್ರೆಡ್ ಸ್ಲೈಸ್ ಅಷ್ಟೇ ತೊಗೊಂಡು ಹೋದ. ದುವಿಕ್ ಇಲ್ಲಿ ನೀವು ನೋಡ್ಬೋದು.
ಹ್ಞೂ, ಏನೇನು ಬೇಕು ನಿನಗೆ? ಸೌತೆಕಾಯಿ, ಮೊಟ್ಟೆ ಬೇಡವಾ? ಬೇಡವಾ? ಇಟ್ಕೋ ಕೈಯಲ್ಲಿ, ಪ್ಲೇಟಲ್ಲಿ ಪ್ಲೇಟ್ ಇಟ್ಕೋ. ಹ್ಞೂ ಹ್ಞೂ ನಡಿ.
ದುವಿ ಆ ಬ್ರೆಡ್ ಸ್ಲೈಸ್ ಮೇಲ್ಗಡೆ ಸೌತೆಕಾಯಿ ಮಾತ್ರ ಇಟ್ಕೊಂಡ, ನಾನು ಮೊಟ್ಟೆ ತಿನ್ನಲ್ಲ ಅಂತ. ಇವನು ಮೊಟ್ಟೆ ಆದರೆ ವೈಟ್ ಮಾತ್ರ ತಿಂತಾನೆ, ಎಲ್ಲೋ ತಿನ್ನಲ್ಲ. ಸೊ ನನಗೆ ಮೊಟ್ಟೆನೇ ಬೇಡ ಅಂದ್ಬಿಟ್ಟು ಸೌತೆಕಾಯಿ ಮಾತ್ರ ಇಟ್ಕೊಂಡು ತಿನ್ನೋದಕ್ಕೆ ಅಂದ್ಬಿಟ್ಟು ಕೂತ್ಕೊಂಡ. ತಿನ್ನೋ ಅಂತ ಅಂದರೆ ಇಲ್ಲಿ ವೀಡಿಯೋಗೆ ಫೋಸ್ ಕೊಡ್ತಾ ಇದ್ದಾನೆ. ಸೊ ನಾನು ತಿನ್ಕೊಂಡು ಕೂತಿದ್ದೆ. ಕ್ಯಾಮ್ರಾ ಅಂದರೆ ನನಗಿಂತ ಜಾಸ್ತಿ ದುವಿಗೇನೆ ಇಂಟ್ರೆಸ್ಟ್ ಜಾಸ್ತಿ ಅನಿಸುತ್ತೆ. ಯಾವಾಗಲೂ ವೀಡಿಯೋದಲ್ಲಿ ಬಂದು ಬಂದೆಲ್ಲ ತೋರಿಸೋದು, ಎಲ್ಲ ನೋಡೋದು, ಫೋಸ್ಗಳು ಕೊಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾನೆ. ತುಂಬಾ ಇಂಟ್ರೆಸ್ಟ್ ಇದೆ ಅವನಿಗೆ. ಬಟ್ ನಾನೇ ಅಷ್ಟು ಅವನ್ನ ಲಾಗ್ಸ್ ಆಗ್ಬೋದು, ರೀಲ್ಸ್ ಆಗ್ಬೋದು, ಏನೂ ಮಾಡ್ಸೋದಕ್ಕೆ ಹೋಗಲ್ಲ. ಮಕ್ಳಿಗೆ ಯಾಕೆ ಅಷ್ಟೆಲ್ಲ ಕಷ್ಟ ಕೊಡೋದು ಅಂದ್ಬಿಟ್ಟು ಜಾಸ್ತಿ ಏನೂ ಮಾಡ್ಸೋದಕ್ಕೆ ಹೋಗಲ್ಲ. ಅವ್ನು ರೀಲ್ಸ್ ಮಾಡೋಕ್ಕೂ ಕೂಡ ರೆಡಿ ಇದ್ದಾನೆ, ಹೇಳ್ಕೊಟ್ಟಂಗೆಲ್ಲ ಮಾಡ್ತಾನೆ. ಒಂದೊಂದು ಸಲ ಮೂಡಿದ್ದರೆ ಚೆನ್ನಾಗಿ ಮಾಡ್ತಾನೆ, ಒಂದೊಂದು ಸಲ ಮೂಡಿಲ್ಲ ಅಂದರೆ ಹೋಗು ಮಮ್ಮಿ ನಾನು ಮಾಡಲ್ಲ ಅಂತಾನೆ. ಇಲ್ಲಾಂದರೆ ಒಂದೊಂದು ಸಲ ಅವನೇ ಕರೀತಾನೆ, ಬಾ ಮಮ್ಮಿ ರೀಲ್ಸ್ ಮಾಡೋಣ ಅಂತ. ಸೊ ಆ ರೀತಿ ಮೈಂಡ್ ಅವನದು. ಅವನಿಗೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ, ಕ್ಯಾಮ್ರಾ, ರೀಲ್ಸು. ಆ ಕ್ಯಾಮ್ರಾ ಮುಂದೆ ಬರೋದಂದ್ರೇ ತುಂಬಾ ಇಷ್ಟ ಅವನಿಗೆ. ಸೊ ನೈಟು ನಾವಿಲ್ಲಿ ಚಿಕನ್ ಬಟರ್ ಚಿಕನ್ ಮಾಡ್ಕೊಂಡಿದ್ವಿ, ಅದ್ರ ಜೊತೆಗೆ ಚಪಾತಿ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಅಪ್ಪುಗೆ ವಿಜಯ್ ಹಾಕ್ತಾ ಇದ್ದಾರೆ ಪ್ಲೇಟ್ಗೆ. ಸೊ ಅದನ್ನು ಹಾಗೆ ಒಂದು ಕ್ಲಿಪ್ ತೊಗೊಂಡೆ, ಯಾವುದೇ ರೀತಿ ರೆಸಿಪಿ ಏನೂ ಶೂಟ್ ಮಾಡ್ಕೊಂಡಿಲ್ಲ, ಬಟ್ ಒಂದು ಕ್ಲಿಪ್ ತೊಗೊಂಡೆ ನೈಟು ಡಿನ್ನರ್ ಏನು ಮಾಡ್ಕೊಂಡಿದ್ವಿ ಅನ್ನೋದಕ್ಕೆ.
ಸೊ ಬಟರು ಮತ್ತು ಅದ್ರ ಮೇಲ್ಗಡೆ ಕ್ರೀಮೆಲ್ಲ ಹಾಕ್ತಾರೆ ವಿಜಯ್. ಈ ರೀತಿ ಬಟರ್ ಚಿಕನ್ ಎಲ್ಲ ಮಾಡಿದ್ರೆ ಅಥವಾ ಪಾಲಕ್ ಪನ್ನೀರಲ್ಲಿ ಈ ರೀತಿ ಡಿಫ್ರೆಂಟಾಗಿ ಶಾಹಿ ಪನ್ನೀರ್ ಅದು ಇದೆಲ್ಲ ಮಾಡ್ತಾರಲ್ಲ, ಆವಾಗಲೂ ಕೂಡ ಅಷ್ಟೇ ಈ ರೀತಿ ಎಲ್ಲ ಮಾಡ್ತಾರೆ. ಆಮೇಲೆ ನಾನು ಊಟ ಮಾಡೋಣ ಅಂದ್ಬಿಟ್ಟು ಪ್ಲೇಟ್ಗೆ ಚಪಾತಿ ಮತ್ತು ಬಟರ್ ಚಿಕನ್ ಎಲ್ಲ ಸರ್ವ್ ಮಾಡ್ಕೊತಿದ್ದೆ. ಈ ಒಂದು ದಿನದಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಬೆಳಗ್ಗೆಯಿಂದ ಗ್ಲಿಮ್ಸ್ನೆಲ್ಲ ತಗೊಂಡು ಇದರಲ್ಲಿ ಆ್ಯಡ್ ಮಾಡಿದ್ದೆ. ಈ ಒಂದು ದಿನದ ಡೈಲಿ ಲಾಗ್ ಇದಾಗಿತ್ತು. ಅದ್ರ ಜೊತೆಗೆ ವರ್ಲ್ಡ್ ಎಲಿಫೆಂಟ್ ಡೇ ಸೆಲೆಬ್ರೇಷನ್ ಕೂಡ ಇತ್ತು ಈ ಒಂದು ದಿನ. ಲಾಗ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಈ ಒಂದು ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ತುಂಬ ತುಂಬ thanks. ಇನ್ನು ಯಾರ್ಯಾರೆಲ್ಲ ಹಾಗೇ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ. ನಿಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಬೇಕಿದ್ದರೂ ಕೂಡ ಕಮೆಂಟ್ ಮಾಡ್ಬೋದು. Thank you so much. Bye.